ಇಂದು ವಿರಾಜಪೇಟೆ ಪುರಸಭೆಯ ಪೌರಕಾರ್ಮಿಕರ ಕುಂದುಕೊರತೆಗಳ ಸಭೆಗೆ ನಮ್ಮೊಟ್ಟಿಗೆ ಈ ಭಾಗದ ಸದಸ್ಯರುಗಳಾದ ವಿಜಯಕುಮಾರ್ ಅವರು ಮತ್ತು ನಮ್ಮ ಪರಮೇಶ್ವರ್ ಅವರೊಟ್ಟಿಗೆ ಒಂದು ಪೌರಕಾರ್ಮಿಕರ ಕುಂದುಕೊರತೆಗಳ ಸಭೆಯನ್ನು ಅಧಿಕಾರಿಗಳ ಜೊತೆ ನಾವು ನಡೆಸೋದು. ಆ ಸಭೆಯಲ್ಲಿ ಬಹುಮುಖ್ಯವಾಗಿ ಇದು ಪಟ್ಟಣ ಪಂಚಾಯತಿ ರಿಕ್ರೂಟ್ಮೆಂಟ್ನೇ ಅನುಸರಿಸ್ತಾ ಇರೋದು ನಮ್ಗೆ ದುರಂತ. ಈಗಾಗಲೇ ಪುರಸಭೆಯಾಗಿ ಮೇಲ್ದರ್ಜೆಗೇರಿ ಕಳೆದ 3 ವರ್ಷ ಆದರೂ ಕೂಡ ಇದನ್ನು ಪುರಸಭೆಗೆ ಬೇಕಾದಂಥ ನೌಕರನ್ನ ಭರ್ತಿ ಮಾಡ್ಕೊಳ್ತಿರೋದು ನಮ್ಮ ದುರಂತ. ಈಗಾಗಲೇ ನಾವು ಸನ್ಮಾನ್ಯ ಈ ಭಾಗದ ಜನಪ್ರಿಯ ಶಾಸಕರಾದ ನಮ್ಮ ಪೊನ್ನಣ್ಣ ಸಾಹೇಬರಿಗೂ ಕೂಡ ಗಮನಕ್ಕೆ ತಂದಿದ್ದೀವಿ. ಇಲ್ಲಿ 35 ಜನ ಕಾಯಮ್ಮಾಗಿ ಭರ್ತಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಕೇವಲ ನೀವು 12ರಿಂದ 13 ಜನನ ಕೆಲಸ ಮಾಡಿಸ್ಕೊಂಡು ಮಿಕ್ಕಿದ್ದೆಲ್ಲ ಹೊರಗುತ್ತಿಗೆ ಆಗಿ ಪೌರಕಾರ್ಮಿಕರಾಗಿ ದುಡಿಸ್ಕೋತಿದ್ದೀರಿ. ಇದು ನಿಯಮ ಬಾಹಿರ. ಈಗಾಗಲೇ 2018-19ರಲ್ಲೇ ಪೌರಕಾರ್ಮಿಕರನ್ನ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡಿಸ್ಕೋಬಾರ್ದು ಅಂತ ನಿಯಮ ಇದ್ದರೂ ಕೂಡ ನೀವು ಆ ನಿಯಮನ ಉಲ್ಲಂಘನೆ ಮಾಡಿ ನೀವು ಇದು ಮಾಡ್ತಾ ಇರೋದು ತಪ್ಪು. ಹಾಗಾಗಿ ಇವ್ರನ್ನ ಈಗ ಮೊನ್ನೆ ದಿನ ಒಂದು ಆದೇಶ, ಸರ್ಕಾರದ ಆದೇಶ 7ನೇ ತಾರೀಕು ಒಂದು ಆದೇಶ ಆಗಿದೆ. ನೇರ ಪಾವತಿಯಲ್ಲಿ ನಗರಸಭೆಗಳಿಗೆ 50% 50ರ ಅನುಪಾತದಲ್ಲಿ ಅದನ್ನು ಒಂದು ಆಯ್ಕೆ ಮಾಡ್ಕೋಬೇಕು ಅನ್ನೋದು ಅವಕಾಶ ಇರೋದ್ರಿಂದ ಇದನ್ನು ಒಂದು ವಿಶೇಷ ಪ್ರಕರಣ ಅಂತೆಲ್ಲ ಪರಿಗಣಿಸಿ ಈ ಭಾಗದಲ್ಲಿ ಭಾಳ ಸ್ವಚ್ಛತಾ ಕೆಲಸಗಳು ಇನ್ನೂ ಸಾಕಷ್ಟು ಆಗಬೇಕಾಗಿದೆ. ಇರೋ ನೌಕರರಲ್ಲೇ ಕೆಲಸನ ಜಾಸ್ತಿ ಒತ್ತಡ ತಂದು ಮಾಡೋದಂಥದ್ದು ಆಗಬಾರ್ದು. ಅದರಿಂದ ಸನ್ಮಾನ್ಯ ಶಾಸಕರೊಟ್ಟಿಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿ ಇಲ್ಲಿ ನೌಕರರನ್ನ ನೇರವಾಗಿ ಭರ್ತಿ ಮಾಡಿಕೊಂಡು ಕಾಯಂಗೊಳಿಸೋದ್ರ ಜೊತೆ ಒಂದು ತೀರ್ಮಾನ ಮಾಡಿದ್ದೀವಿ. ಹಿಂದೆ ಕೂಡ ನಾವು 2023ರಲ್ಲಿ ಒಂದು ಸಭೆ ಮಾಡಿ ಕೂಡ ಅದನ್ನು ಇಲ್ಲಿಂದನೇ ಒಂದು ಪ್ರಪೋಸಲ್ನ ರೆಡಿ ಮಾಡಿ ಕಳಿಸಿರೋದು ಭಾಳಷ್ಟು ಎಫೆಕ್ಟಿವ್ ಆಗಿ ಅದು ಸರ್ಕಾರದ ಹಂತದಲ್ಲಿ ನಡೀತಾ ಇದೆ. ಅದನ್ನು ಸ್ವಲ್ಪ ಫಾಲೋ ಅಪ್ ಮಾಡಿ ಕೆಲಸ ಮಾಡಬೇಕು ಅಂತಂತ ಒಂದು ತೀರ್ಮಾನ ಆಯಿತು. ಜೊತೆಗೆ ಇಲ್ಲಿ ಪೌರಕಾರ್ಮಿಕರಿಗೆ ಮನೆಗಳಿಲ್ಲ, ಇರೋಂಥ ಮನೆಗಳನ್ನ ಕಟ್ಟಿಸಿ ಬಂದ್ಬಿಡು ಹೇಳಿ ಮನೆಗಳನ್ನ ಗೃಹಭಾಗ್ಯದಲ್ಲಿ ಮನೆಗಳು ಕಟ್ಟಿಸ್ಬೇಕು ಅಂತಂತ ತೀರ್ಮಾನ ಮಾಡಿದ್ದೀವಿ. ಈಗ ಯಾರಿಗೆ ಮನೆಗಳಿಲ್ಲ, ನಿವೇಶನಗಳಿಲ್ಲ, ಅವ್ರನ್ನ ಪಟ್ಟಿ ಮಾಡಿ 2 ಜಾಗನ ಶಾಸಕರು ಗುರುತಿಸಿದಾರಂತೆ. ಆ ಜಾಗದಲ್ಲಿ ಪೌರಕಾರ್ಮಿಕರಿಗೆ ನಿರಂತರವಾಗಿ ಒಂದು ಭದ್ರತೆಯಾಗಿ ಅವು ಒಂದು ಮನೆಗಳನ್ನ ಕಟ್ಸ್ಕೊಡ್ಬೇಕು ಅಂತಂತೇಳಿ ಅವ್ರಿಗೆ ಶಾಶ್ವತವಾಗಿ ಸೂರು ಕಳಿಸ್ಬೇಕು ಅಂತೇಳಿ ಒಂದು ಒತ್ತಾಯ ಮಾಡಿದ್ದೀವಿ, ತೀರ್ಮಾನ ಆಗಿದೆ. ಈಗಾಗಲೇ ಹೊರಗುತ್ತಿಯವ್ರಿಗೆ PF ಮತ್ತು ESS ಸರಿಯಾಗಿ ಕಟ್ತಾ ಇಲ್ಲ, ಮತ್ತು ಅವ್ರಿಗೊಂದು ಕಟ್ಟೋ ಅಂತ ಮಾಹಿತಿ ಕೊಡಬೇಕು, ಅವ್ರಿಗೊಂದು PFದಾಗಲಿ ESದಾಗಲಿ ನಂಬರ್ ಕೊಡಬೇಕು ಅಂತ ಹೇಳಿ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಪ್ರತಿ 3 ತಿಂಗಳಿಗೆ ಪೌರಕಾರ್ಮಿಕರ ಆರೋಗ್ಯ ತಪಾಸಣೆ ಮಾಡಿಸ್ಬೇಕು ಅಂತೇಳಿ ತೀರ್ಮಾನ ಆಗಿ ಮಾನ್ಯ ಈ ಭಾಗದ ಚೀಫ್ ಆಫೀಸರು ಮತ್ತು ಆರೋಗ್ಯ ಅಧಿಕಾರಿಗಳು ನಮ್ಮೊಟ್ಟಿಗೆ ಸಭೆಯಲ್ಲಿ ಒಂದು ಯಶಸ್ವಿ ಸಭೆ ಮಾಡಿದ್ದೀವಿ. ಇದನ್ನು ನಾವು ಪೌರಕಾರ್ಮಿಕರು ಕೂಡ ಒಂದು ಸಮಾಧಾನ ತರೋಂಥದ್ದು ಸಭೆ ಆಗಿರೋದ್ರಿಂದ ಭಾಳ ಖುಷಿ ಆಯಿತು. ನನ್ನ ಹೆಸರು DR Raju ಅಂತ, ನಾನು ಕರ್ನಾಟಕ ರಾಜ್ಯ ಪೌರಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರು. ನಮಸ್ಕಾರ.
ಬಹಳ ಹೀನಾಯ ಬದುಕ್ತಾರೆ. ಮೊದಲನೇ ಪ್ರಯಾರಿಟಿ ನಾನೆಲ್ಲ ಎಲ್ಲ ಕಡೆನೂ ಡ್ರೈವರ್ಸು, ಲೋಡರ್ಸು ಎಲ್ಲರೂ ಕಂಪಲ್ಸರಿ ಕೊಡಂತಾನೆ ಕೇಳ್ತಾ ಇರೋದು. ನಿಮಗೂ ಸೇರಿ ಕೇಳೋದ್ರಿಂದ ನೀವೆಲ್ಲ ಸ್ವಲ್ಪ ಜಾಗೃತರಾಗಬೇಕಾದ್ರೆ ಸಭೆ ಸಮಾರಂಭಗಳು ಬಂದಾಗ ಒಗ್ಗಟ್ಟಾಗಿರ್ಬೇಕು. ಎಲ್ಲೋ ಅಲ್ಲೊಂದು ಇಲ್ಲೊಂದು ಕೇಳ್ಕೊಂಡು ಸುಮ್ಮನಾದ್ರೆ ನಿಮ್ಮ ಪಾಡಿಗೆ ಇರಬೇಕಾಗುತ್ತೆ. ಮೊದಲನೇದಾಗಿ 17 ಜನನ ಇಲ್ಲಿ ಕಾಯಂ ಮಾಡ್ಕೊಳಕ್ಕೆ ಅವಕಾಶ ಇದೆ. ಶಾಸಕರು ಬೇರೆ ಬರೋ ವಾರದಲ್ಲಿ ಡೇಟ್ ಕೊಡ್ತಾರೆ. ನಾವು ಅಲ್ಲಿ ಹೋಗಿ ಸಂಬಂಧಪಟ್ಟದ ಅಧಿಕಾರಿ ಹತ್ರ ನಮ್ಮ ಶಾಸಕರ ಸನ್ಮಾನ್ಯ ಶಾಸಕರು ಕರ್ಕೊಂಡೋಗಿ ಮಾತಾಡ್ತಾರೆ. ಯಾರಿಗೆ ಮನೆ ಅಥವಾ ನಿವೇಶನ ಇಲ್ವೋ ಅದನ್ನ ಪಟ್ಟಿ ಮಾಡಿ ಯಾರಿಗಿಲ್ವೋ ಅಂಥವ್ರಿಗೆ ಈಗಾಗಲೇ 8 ಮನೆನ ಗೃಹಭಾಗ್ಯದಡಿ ಮನೆಗಳು ಕಟ್ಕೊಡ್ತಾರೆ. ಅವ್ರು ಅವ್ರ ಹೆಸರಿಗೆ ಮಂಜೂರು ಮಾಡಬೇಕು, ಅವ್ರ ಹೆಸರಲ್ಲಿ ಅವ್ರ ಪತ್ರ ಕೊಡಬೇಕು ಅಂತ ಹೇಳಿದ್ದೀವಿ. ಇನ್ನು ಹೊರತುಪಡಿಸಿ ಇಲ್ಲದಿದ್ದವ್ರನ್ನ ಪಟ್ಟಿ ಮಾಡಿ 2-3 ಜಾಗ ನೋಡಿದಾರಂತೆ. ಈಗ ಶಾಸಕರು ನೋಡೋರಂತೆ, ಅಲ್ಲಿ ಜಾಗ ಕೊಡೋಕೆ ಈಗಾಗಲೇ ಶಾಸಕರು ಮೊನ್ನೆನೂ ಒಂದು ಅಭಿಯಾನ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ. ಯಾರ್ಯಾರು ಮನೆಗಳಿಲ್ಲ, BPL ಹೋಲ್ಡರ್ಗಳಿರ್ತಾರೆ, ಅಂಥವ್ರಿಗೆಲ್ಲ ಮನೆ ಕೊಡುವಂಥದ್ದು ಅವರು ಮಾಡ್ತಾರೆ. ನಾವು ನಿಮಗೆ ESI PF ಕಟ್ಟಬೇಕು. ಎಂಟು ಮನೆ ಕಟ್ತಾ ಇದ್ದಾರೆ.
ಡಿ ರಾಜುರವರು ನಮ್ಮೊಂದಿಗೆ ಬಂದು ಡಿ.ಆರ್.ರಾಜು ಅವರು ಬಂದು ನಮ್ಮಲ್ಲಿ ನಮ್ಮ ಪೌರಕಾರ್ಮಿಕರ ಸಮಸ್ಯೆಗಳನ್ನು ಆಲಿಸಿ ಅವರೊಂದಿಗೆ ಭರವಸೆ ನೀಡಿ ಅವರೊಂದಿಗೆ ಸ್ಪಂದಿಸುತ್ತೇವೆ ಅಂತ ಧೈರ್ಯ ಕೊಟ್ಟು ನಮ್ಮ ಜೊತೆ ಬಂದು ಸಭೆಗೆ ಹಾಜರಿದ್ದಾರೆ. ಇವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತು ವಿಜಯಕುಮಾರ್ ಅವರು ನಮ್ಮ ಸಭೆಗೆ ಆಗಮಿಸಿ ಅವರು ಕೂಡ ನಿಮ್ಮೊಟ್ಟಿಗೆ ನಾವಿದ್ದೀವಿ ಅಂತ ಸ್ಪಂದಿಸಿ ನಮ್ಮ ಜೊತೆ ಇದ್ದಾರೆ. ಇವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಪರಮೇಶ್ ಸರ್ ಅವರು ಸಹ ಅಷ್ಟೇ ನಮ್ಮ ಹೋರಾಟವನ್ನು ಸ್ಪಂದಿಸಿ ನಾವು ನಿಮ್ಮೊಟ್ಟಿಗೆ ಇರ್ತೀವಿ ಅಂತ ಧೈರ್ಯ ನೀಡಿದ್ದಾರೆ. ಇವರಿಗೂ ನಾನು ನಮ್ಮ ಪೌರಕಾರ್ಮಿಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
Thank you.